Hello friends, ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಬಂದು DCKmurthy ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ಟಾಪಿಕ್ ಬಂದು ನಂಬಿಕೆ. ನಿಮ್ಮನ್ನು ಯಾರು ಪೂರ್ತಿಯಾಗಿ ನಂಬಿರ್ತಾರೆ ಅಂಥವರಿಗೆ ನೀವು ಯಾವತ್ತೂ ಕೂಡ ಮೋಸ ಮಾಡಬಾರ್ದು, ಮಾಡಬೇಡಿ. ಯಾಕೆಂತ ಹೇಳಿದರೆ, ಆ ಒಂದು ಒಮ್ಮೆ ನೀವು ಮೋಸ ಮಾಡಿದರೆ ಆ ಒಂದು ಪ್ರೀತಿ, ವಿಶ್ವಾಸ ಮತ್ತು ಆ ಸ್ನೇಹ ಅದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನೀವು ನಿಮ್ಮನ್ನು ಯಾರು ಪೂರ್ತಿಯಾಗಿ ನಂಬಿರ್ತಾರೆ ಅವರಿಗೆ ಯಾವತ್ತೂ ಕೂಡ ಕನಸಲ್ಲೂ ಕೂಡ ನೀವು ಮೋಸದ ಬಗ್ಗೆ ಅಥವಾ ಕೆಲಸ ಮಾಡ್ತೀನಿ ಅಂತ ಹೇಳಿ ಮಾಡದೇ ಇರೋವಂಥದ್ದು, ಅಥವಾ ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರ, ದುಡ್ಡು ಕೊಡ್ತೀನಿ ಅಂತ ಹೇಳಿ ದುಡ್ಡು ಕೊಡದೇ ಇರೋದು, ಅಥವಾ ದುಡ್ಡು ಇಸ್ಕೊಂಡು ಕೊಡದೇ ಇರೋವಂಥ ವಿಚಾರ ಏನೇ ಇದ್ದರೂ ನೀವು ಸ್ಪಷ್ಟವಾಗಿ ಧೈರ್ಯವಾಗಿ ಮಾತಾಡಿಕೊಂಡು ಅದನ್ನು ಸಾಲ್ವ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಯಾಕೆಂತೇಳಿದ್ರೆ ಒಮ್ಮೆ ನಿಮ್ಮ ನಂಬಿಕೆ ಕಳ್ಕೊಂಡ್ರೆ ಮತ್ತೆ ಆ ನಂಬಿಕೆ ಬರಬೇಕು ಅಂದರೆ ನೀವು ಎಷ್ಟು ವರ್ಷ ಕಳೆದ ವರ್ಷ, ಹತ್ತು ವರ್ಷನ ಐದು ವರ್ಷನ ನಿಮ್ಮ ಸ್ನೇಹ ಪ್ರೀತಿ ಅದು ಕಳೆದೋಗುತ್ತೆ. ಸೊ ಹಾಗಾಗಿ ನಂಬಿಕೆ ಅನ್ನೋದು ತುಂಬ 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 ಇಂಪಾರ್ಟೆಂಟ್ ಇರುತ್ತೆ ಮನುಷ್ಯನ ಜೀವನದಲ್ಲಿ. ಹಾಗಾಗಿ ನೀವು ಯಾವುದೇ ಥರ ಮಿಸ್ಟೇಕ್ ಮಾಡ್ದೇ ಅಥವಾ ಮಿಸ್ಟೇಕ್ ಮಾಡಿದ್ರೂ ನೇರವಾಗಿ ಹೇಳಿ ನಿಮ್ಮ ನಂಬಿಕೆನ ಉಳಿಸ್ಕೊಳ್ಳುವಂಥದ್ದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಂಬಿಕೆ ನಿಮ್ಮನ್ನು ನಂಬಿದವರಿಗೆ ಯಾವತ್ತೂ ಮೋಸ ಮಾಡಬೇಡಿ. Thank you very much. ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಬಂದು DCKmurthy ಅಂತ ಹೇಳ್ಬಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ನನ್ನ ಹೊಸ ವೀಡಿಯೋಗಳು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. Thank you very much.